ಆತ್ಮೀಯ ಮುದ್ದು ವಿದ್ಯಾರ್ಥಿ ಮಿತ್ರರೇ, ನಾನು RAGHAVENDRA KULKARNI, ನಿಮ್ಮ ಕನ್ನಡ ಗುರುಜಿ. ಇವತ್ತು ಹೊಸ ವಿಡಿಯೋದೊಂದಿಗೆ ತಮ್ಮ ಮುಂದೆ ಬರ್ತಾ ಇದ್ದೀನಿ. ಮಕ್ಕಳೇ, ಈ ವರ್ಷ ಅಂದರೆ 2024-25ನೇ ಸಾಲಿನಲ್ಲಿ ಪಠ್ಯಕ್ರಮ ಪರಿಷ್ಕೃತಗೊಂಡಿದ್ದು, ಆ ಪರಿಷ್ಕೃತವಾದಂತಹ ಪಠ್ಯಕ್ಕೆ ಅನುಗುಣವಾಗಿ ಮೊಟ್ಟ ಮೊದಲ ಪಾಠ ನಮ್ಮ ಭಾಷೆ ಅಂತ. ಆ ನಮ್ಮ ಭಾಷೆಯ ಪಾಠದ ಲೇಖಕರು ಎಂ.ಮರಿಯಪ್ಪ ಭಟ್ರು ಅಂತ. ಆ ಎಂ.ಮರಿಯಪ್ಪ ಭಟ್ರ ಒಂದು ಕಿರು ಪರಿಚಯವನ್ನ, ಲೇಖಕರ ಪರಿಚಯವನ್ನ ಈ ಬರುವಂತಹ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಮಕ್ಕಳೇ, 2024-25ನೇ ಸಾಲಿನ ಈ SSLC ತಯಾರಿಗೆ ಮೊದಲ ಹೆಜ್ಜೆ ಈ ಜೂನ್ ತಿಂಗಳ ಪ್ರಾರಂಭದ ವರ್ಷ ಅಂತ ಹೇಳ್ಬೋದು, ಪ್ರಾರಂಭದ ತಿಂಗಳು. ಹಾಗಾಗಿ ಪ್ರಾರಂಭದಿಂದಲೇ ನಾವು SSLC ಒಂದು ಫಲಿತಾಂಶ ಉತ್ತಮಗೊಳಿಸೋದಕ್ಕೆ, ಅತಿ ಹೆಚ್ಚು ಅಂಕ ಗಳಿಸೋದಕ್ಕೆ, ಅದು ವಿಶೇಷವಾಗಿ ಕನ್ನಡದಲ್ಲಿ ಅತಿ ಅಂಕಗಳನ್ನು ಪಡೆಯೋದಕ್ಕೆ ಪ್ರಯತ್ನಿಸೋಣ. ಅದಕ್ಕಾಗಿ ಲೇಖಕರ ಪರಿಚಯ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದರ ಮುಂಚೆ ತಾವು ಈ ಒಂದು ಚಾನಲ್ಗೆ ಅಂದರೆ ಕನ್ನಡ ಗುರುಜಿ ಚಾನಲ್ಗೆ ಹೊಸವರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಅನ್ನು ಹೊಡೆಯೋದನ್ನು ಮರಿಬೇಡಿ. ಮಕ್ಕಳೇ, ಈ ಹೊಸ ವಿಡಿಯೋ, ಹೊಸ ಲೇಖಕರ ಪರಿಚಯವನ್ನ 3 ಅಂಕಕ್ಕೆ ಸಂಬಂಧಪಟ್ಟಿರುವಂಥದ್ದು ಪದೇ ಪದೇ ನೋಡೋ ಮೂಲಕ ತಮ್ಮ 100 ಅಂಕದ SSLC ಪೇಪರ್ನಲ್ಲಿ 3 ಅಂಕವನ್ನ ಗಳಿಸೋದಕ್ಕೆ ಈ ವಿಡಿಯೋ ಬಹಳ ಸಹಕಾರಿಯಾಗ್ತದೆ ಅಂತ ಹೇಳ್ತಾ ವಿಡಿಯೋ ಕಡೆ ಹೋಗೋಣ ಬನ್ನಿ. ಯಶಸ್ಸಿನ ದಾರಿಗೆ ಮೊದಲ ಹೆಜ್ಜೆ ಈ ವಿಡಿಯೋ. ಹೋಗೋಣ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಮ್ಮ ಭಾಷೆ ಪಾಠದ ಮಹಾನ್ ಲೇಖಕರು, ಬಹುಭಾಷಾ ವಿದ್ವಾಂಸರಾಗಿರುವಂತಹ ಎಂ.ಮರಿಯಪ್ಪ ಭಟ್ರು 1906ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕಿನ ಕಬಕ ಗ್ರಾಮದಲ್ಲಿ ಜನಿಸಿದಂಥವ್ರು. ತಂದೆ ಗೋವಿಂದ ಭಟ್ರು, ತಾಯಿ ಕಾವೇರಮ್ಮವರ ಉದರದಲ್ಲಿ ಜನಿಸಿದಂಥವರು ಶ್ರೀಯುತರು. ಇವರು ಬಹುಭಾಷಾ ವಿದ್ವಾಂಸರಾಗಿದ್ದು, ಜೊತೆಗೆ ದ್ರಾವಿಡ ಭಾಷೆಗಳನ್ನು ತುಲನಾತ್ಮಕವಾಗಿ ಅಧ್ಯಯನ ಮಾಡಿದಂಥವ್ರು. ಅಷ್ಟೇ ಅಲ್ಲ, ಅನೇಕ ನಿಘಂಟುಗಳ ರಚನೆಯಲ್ಲಿ ಸೇವೆಗೈದಂಥವ್ರು. ಇವರು ತಮ್ಮ ಸೇವೆಯನ್ನ ಮದ್ರಾಸ್ ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕರಾಗಿ ಪ್ರಾರಂಭಿಸಿದಂಥವ್ರು. ಇವರು ಬರೆದಿರುವಂತಹ ಅನೇಕ ಕೃತಿಗಳಲ್ಲಿ ಪ್ರಮುಖವಾದಂಥವು ಅಂದರೆ ತುಳು ಇಂಗ್ಲಿಷ್ ನಿಘಂಟು ಅಂತ, ಜೊತೆಗೆ ಅಭಿನವ ಮಂಗರಾಜನ ನಿಘಂಟು ಅಂತ, ಹಾಗೆ ಜಾತಕ ತಿಲಕಂ, ಜೊತೆ ಜೊತೆಗೆ ಛಂದಸ್ಸಾರಂತಹ ಮೊದಲಾದ ಕೃತಿಗಳ ಕರ್ತೃವಾಗಿ ಪ್ರಸಿದ್ಧ ಅಂತವು.
ಇವರ ಈ ಸಾಹಿತ್ಯ ಕೃಷಿಗೆ, ಸಾಹಿತ್ಯ ಪ್ರೇಮಕ್ಕೆ, ಕನ್ನಡ ಭಾಷೆಗೆ, ಕನ್ನಡ ನಾಡಿಗೆ ಕೊಟ್ಟಂಥ ಸೇವೆನರ್ತು ಅನೇಕ ಪ್ರಶಸ್ತಿಗಳು ಸಂದಿವೆ. ಅವುಗಳಲ್ಲಿ ವಿಶೇಷವಾಗಿ ಕರ್ನಾಟಕ ಸರ್ಕಾರದ ಪುರಸ್ಕಾರ ಹಾಗೂ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಕೂಡ ಶ್ರೀಯುತರಿಗೆ ಲಭಿಸಿವೆ ಅನ್ನೋದು ಬಹಳ ಸಂತೋಷಕರವಾದಂಥ ವಿಷಯ ಮಕ್ಕಳೇ. ಜೊತೆಗೆ ಈ ಪ್ರಕೃತವಾದಂಥ, ಅಂದರೆ ಈ ಪ್ರಸ್ತುತ ಒಂದು ನಮ್ಮ ಭಾಷೆ ಅನ್ನುವಂತಹ ಒಂದು ಪಾಠವನ್ನು ಎಂ.ಮರಿಯಪ್ಪ ಭಟ್ರವರ ಮೂಲ ಕೃತಿ ಕನ್ನಡ ಸಂಸ್ಕೃತಿ ಅನ್ನುವಂಥ ಪ್ರಬಂಧ ಸಂಕಲನದಿಂದ ಆರಿಸಿ ತಮಗಾಗಿ ನಿಗದಿಪಡಿಸಿದ್ದಾರೆ ಅಂತ ಹೇಳ್ಬೋದು ಮಕ್ಕಳೇ. ಈ ಒಂದು ಚಿಕ್ಕ ವಿಡಿಯೋ ಎಂ.ಮರಿಯಪ್ಪ ಭಟ್ಟವರ ಒಂದು ಕಿರು ಪರಿಚಯವನ್ನು ನೀಡಿದೆ ಅಂತ ಹೇಳ್ಬೋದು. ಇದು 3 ಅಂಕಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಈ ವಿಡಿಯೋದಲ್ಲಿ ತಮಗೆ ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಮತ್ತೊಮ್ಮೆ ಈ ವಿಡಿಯೋ ಚೆನ್ನಾಗಿ ಅನಿಸಿದರೆ ಫಾರ್ವರ್ಡ್ ಮಾಡಿ, ನಿಮ್ಮ ಹಾಗೆ ಓದುವಂಥ ವಿದ್ಯಾರ್ಥಿ ಮಿತ್ರರಿಗೆ ಉಪಯೋಗ ಆಗಲಿ. ಜೊತೆಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಹೊಡೆಯೋದರಲ್ಲಿ, ಮುಟ್ಟೋದರಲ್ಲಿ, ಹಾಕೋದರಲ್ಲಿ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.